ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ರೈತರಿಗೆ ಮಾರಕವಾಗಿ ಕಾಡುವಂತಹ ಈ ರಸ ಹೀರುವ ಕೀಟಗಳ ನೊಣಗಳ ತೊಂದರೆಯಿಂದ ಸಾಕಷ್ಟು ರೈತರು ಒಂದು ತಮ್ಮ ಒಂದು ಬೆಳೆಯನ್ನು ಹಾನಿ ಮಾಡಿಕೊಂಡಿದ್ದಾರೆ. ಸಾಕಷ್ಟು ಔಷಧಗಳನ್ನು ಸಿಂಪಡಿಸಿ ಹೆಚ್ಚು ಒಂದು ಖರ್ಚನ್ನು ಮಾಡಿಕೊಂಡು ಕಡಿಮೆ ಇಳುವರಿಯನ್ನು ಪಡೆದುಕೊಂಡು ಒಂದು ಏನು ರೈತರ ನಷ್ಟವನ್ನು ಅನುಭವಿಸುವಂಥ ಈ ಒಂದು ಸಂದರ್ಭ ಸಾಕಷ್ಟು ನಾವು ನೋಡಿದ್ದೀವಿ. ಹೀಗಾಗಿ ವಿಶೇಷವಾಗಿ ರೈತರಿಗೆ ತಾವು ಕೆಲವೊಂದಷ್ಟು ಜನ ಈ ರೈತರು ನೋಡಿರ್ಬೋದು, ಆದರೂ ಕೂಡ ಈ ವಿಡಿಯೋ ಮುಖಾಂತರ ನಾನು ಈ ಒಂದು ತೋಟಗಾರಿಕೆ ಮೇಳದಲ್ಲಿ ನನಗೆ ಕಣ್ಣಿಗೆ ಬಿದ್ದಂಥ ಈ ಒಂದು barrix ಕಂಪನಿಯವರು ಇದಕ್ಕೂ ಈ ಒಂದು ಹೊಸ ವಿಧಾನವನ್ನು, ಈ ಒಂದೇನು ರಸ ಇಡುವ ಕೀಟಗಳಿಗೆ ನೊಣಗಳಿಗೆ ಒಂದು ಹೊಸ ವಿಧಾನವನ್ನು ನೋಡಿದ್ದೇನೆ. ಆ ವಿಧಾನವನ್ನು ನಾನು ನಿಮಗೆ ತಿಳಿಸ್ಬೇಕಂತೇಳಿ ಈ ಕಂಪನಿಯ ಒಂದು ಸಿಬ್ಬಂದಿ ವರ್ಗದವರು ನಮಗೆ ಅವ್ರ ಜೊತೆ ನಾ ಈ ಕಂಪ್ನಿ ಬಗ್ಗೆ ವಿವರಣವಾಗಿ ಸ್ವಲ್ಪ ನಮ್ಮ ಚಾನಲ್ ಮುಖಾಂತರ ರೈತರಿಗೆ ತಿಳಿಸ್ರಿ ಅಂತೇಳಿ ಅವ್ರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೇನೆ. ಈಗ ಅವರು ಇದರ ಸಂಪೂರ್ಣವಾದಂಥ ವಿವರಣೆಯನ್ನು ತಿಳಿಸ್ತಾರೆ. ತಾವು ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡ್ರಿ ಅಂತೇಳಿ ನಾನು ಕೇಳ್ಕೊತಿದ್ದೇನೆ. ದಯವಿಟ್ಟು ಸರ್, ನಮ್ಮ ರೈತ ಬಾಂಧವರಿಗೆ ಈ ಒಂದು ಇದರಿಂದ ಆಗ್ತಕ್ಕಂಥ ಉಪಯೋಗಗಳನ್ನು ತಾವು ಸಮಗ್ರವಾಗಿ ತಿಳಿಸ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೇನೆ.
ಓಕೆ ಸರ್, ತಿಳಿಸ್ಕೊಡ್ತೆ. ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನು ASM ಆಗಿ ಇದು ಬ್ಯಾರಿಕ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್. ಇದು ಕಂಪ್ನಿ ಸ್ಟಾರ್ಟ್ ಆಗಿ ನಿಮಗೆ 2011ರಿಂದ ಕಂಪ್ನಿ ಕೆಲಸ ಮಾಡ್ತಾಯಿದೆ. ನಿಮಿಷ ಅಲ್ಲೇ ಅಲ್ಲೇ 2011ರಿಂದನೂ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇದರಲ್ಲಿ ಕೆಲಸ ಮಾಡ್ತಾ barrix ಕೆಲಸ ಮಾಡ್ತಾಯಿದೆ. ಇದು ರೈತರಿಗೆ ಬಂದು ಸರ್, ಇದರಲ್ಲಿ ಸಕಿಂಗ್ ಪೆಸ್ಟ್ ಅನ್ನೋದಕ್ಕೆ ನಿಮಗೆ ರಸ ಇರೋಂಥ ಕೀಟಗಳಿಗೆ ಸಿಕ್ಕಾಪಟ್ಟೆ ನೀವು ಖರ್ಚು ಮಾಡ್ತೀರಿ ಮೆಣಸಿನ ಗಿಡದಲ್ಲಿ ಇಲ್ಲ ಬೇರೆ ತರಕಾರಿ ಬೆಳೆಗಳಲ್ಲಿ. ಈ ಥರ ನಿಮಗೆ ಮೆಣಸಿನ ಗಿಡದಲ್ಲಿ ಆಗ್ಬೋದು, ತರಕಾರಿ ಬೆಳೆನಲ್ಲಾಗ್ಬೋದು, ನೀವು ಈ ಥರ ಶೀಟ್ಸನ್ನ ಯೂಸ್ ಮಾಡ್ಕೊಂಡ್ರಪ್ಪ ಅಂದರೆ, ಈ ಥರ ಶೀಟ್ಸ್ಗಳನ್ನ ನೀವು ಯೂಸ್ ಮಾಡ್ಕೊಂಡ್ರಪ್ಪ ಅಂದರೆ ನೀವು ನೋಡ್ತಿರ್ಬೋದು ಇಲ್ಲಿ, ಇದು ಒಂದು ಎಕರೆಗೆ ನಿಮಗೆ 10 ಹಳದಿ ಕಲರ್ದು, 10 ನೀಲಿ ಕಲರ್ದು ಮತ್ತು 10 ಬಿಳಿ ಕಲರ್ದು ಈ ಥರ ನೀವು ಹಾಕೋದ್ರಿಂದ ನಿಮಗೆ ಸಂಪೂರ್ಣವಾಗಿ ನಾವು ರಸ ಇರೋಂಥ ಕೀಟಗಳನ್ನ ನಾವು ಕಂಟ್ರೋಲಲ್ಲಿ ತರ್ಬೋದು ನಾವು. ಅಂದರೆ ಅದು ಕಂಟ್ರೋಲಿಗೆ ಬರುತ್ತೆ ಕೂಡ. ಅಂದರೆ ನೀವು ಮಾಡ್ತಕ್ಕಂಥ ಖರ್ಚು ಕಡಿಮೆ ಆಗುತ್ತೆ, ಸ್ಪ್ರೇಗಳು ಕಡಿಮೆ ಆಗುತ್ತೆ, ಅದು ಖರ್ಚು ಕಡಿಮೆ ಆಗುತ್ತೆ. ಅದೇ ಥರ ನಿಮಗೆ ಹಣ್ಣಿನಲ್ಲಿ ಮತ್ತು ನಿಮಗೆ ತರಕಾರಿ ಬೆಳೆಗಳಲ್ಲಾಗ್ಬೋದು. ತರಕಾರಿ ಬೆಳೆಗಳಲ್ಲಿ ಈಗ ಅಂಗಡಿ ಕಲ್ಲಂಗಡಿ ಆಗ್ಬೋದು, ಟೊಮೊಟೊ ಆಗ್ಬೋದು, ಆಮೇಲೆ ನಿಮ್ಮ ತರಕಾರಿ ಹೀರಿ ಬಳ್ಳಿ ಆಗ್ಬೋದು, ಸೌತಿ ಬಳ್ಳಿ ಆಗ್ಬೋದು, ಆಮೇಲೆ ಹಣ್ಣಿನಲ್ಲಿ ಬಂದು ಮಾವು ಆಗ್ಬೋದು, ಸಪೋಟ ಆಗ್ಬೋದು, ಆಮೇಲೆ ಪಪಾಯ ಆಗ್ಬೋದು, ಈ ಥರ ಪೇರು ಗಿಡ ಆಗ್ಬೋದು. ಈ ಥರದ್ರಲ್ಲಿ ನಿಮಗೆ ಹಣ್ಣಿನ ನೊಣ ಅಂತೇಳಿ ಭಾಳ ಸಮಸ್ಯೆ ಬರುತ್ತೆ. ಆ ಹಣ್ಣಿನ ನೊಣಗಳ ಸಮಸ್ಯೆಗೆ ನಿಮಗೆ ಟ್ರ್ಯಾಪ್ ಅಂತೇಳಿ ಬರುತ್ತೆ, ನಿಮಗೆ ಇದರಲ್ಲಿ ಬರುತ್ತೆ ಫ್ರೂಟ್ ಫ್ಲೈ ಟ್ರ್ಯಾಪ್ ಅಂತೇಳಿ ಬರುತ್ತೆ ನಿಮಗಿದು. ಇದು ನಿಮಗೆ 90 ದಿನ ಕೆಲಸ ಮಾಡುತ್ತೆ. ನೀವು ಸ್ಟಾರ್ಟಿಂಗ್ ಹೂವು ಇರಬೇಕಾದ್ರೇ ನೀವು ಹಾಕೋದ್ರಿಂದ ನಿಮಗೆ ಇದು ಚೆನ್ನಾಗಿ ವರ್ಕ್ ಮಾಡುತ್ತೆ. ಅಂದರೆ ಹಣ್ಣಿನ ನೊಣಗಳನ್ನೆಲ್ಲ ನಿಮ್ಗೆ ಅಟ್ರಾಕ್ಟ್ ಮಾಡಿಕೊಂಡು ಇದು ನಿಮಗೆ ಕಂಟ್ರೋಲಲ್ಲಿ ಬರುತ್ತೆ ನಿಮಗಿದು. ಓಕೆನಾ? ಇಲ್ಲ ಈ ಥರ ಬಿದ್ದಿದ್ದು ನಿಮಗೆ ನೋಡ್ತಿರ್ಬೋದು ಇಲ್ಲಿ.
ಅಲ್ಲಿ ತೋರಿಸೋಣ, ಅಲ್ಲಿ ಲಕ್ಷ್ಮಣ ಅಂತ ತೋರಿಸು. ಆ ಥರ ನಿಮಗೆ ಬೀಳುತ್ತೆ. ನೀವು ಮಾವಿನ ಗಿಡದಲ್ಲಿ ಕಟ್ಟೋದ್ರಿಂದ ಇಲ್ಲ ಪಪಾಯದಲ್ಲಿ ಕಟ್ಟೋದ್ರಿಂದ ಆ ಹಣ್ಣುಗಳು, ಆ ನೊಣಗಳಲ್ಲೆಲ್ಲ ಬಂದು, ಹಣ್ಣಿನಲ್ಲಿ ಕೂರಂಥ ನೊಣಗಳೆಲ್ಲ ಬಂದು ಅದರಲ್ಲಿ ಬಿದ್ದೋಗುತ್ತೆ ನಿಮಗೆ. ಅದನ್ನು ಈ ಥರ ಇರುತ್ತೆ ಸರ್. ನೀವು ಇದರಲ್ಲಿ ನಿಮಗೆ ಎಲ್ಲ ಥರದ ಟ್ರಾಪ್ಸ್ನು ಬರುತ್ತೆ. ವೆಜಿಟೇಬಲ್ಸಿಗೆ ಬೇರೆ ಬರುತ್ತೆ ಮತ್ತು ಫ್ರೂಟ್ಸಿಗೆ ಬೇರೆ ಬರುತ್ತೆ ಸರ್ ನಿಮಗೆ. ಓಕೆನಾ ಸರ್? ಇದನ್ನ ಯೂಸ್ ಮಾಡ್ಕೊಳ್ರಿ. ಯೂಸ್ ಮಾಡ್ಕೊಂಡಪ್ಪ ಅಂದರೆ ನಿಮಗೂ ಅನುಕೂಲ ಇರುತ್ತೆ, ಸ್ಪ್ರೇಗಳು ಕೂಡ ಕಡಿಮೆ ಆಗುತ್ತೆ ಸರ್ ನಿಮಗೆ. ಇದು ಒಂದು ಟ್ರ್ಯಾಪು ಬ್ಯಾರಿಕ್ಸ್ ಹಂಟರ್ ಅಂತೇಳಿ. ಇದೇನು ಮಾಡುತ್ತಪ್ಪ ಅಂದರೆ ನಿಮಗೆ ಗರಿಗಳನ್ನ ವಿ ಶೇಪಲ್ಲಿ ಕಟ್ ಮಾಡ್ತಾ ಇರುತ್ತೆ. ಆ ಗರಿಗಳನ್ನ ವಿ ಶೇಪಲ್ಲಿ ಕಟ್ ಮಾಡಿ ಆ ಟೊಂಗೆನಲ್ಲಿ ಮೊತ್ತರೆ ಇಟ್ಟು ಆ ಗಿಡ ಪೂರ್ತಿ ಒಂದಿಲ್ಲ ಒಂದು ದಿನ ನಿಮಗೆ ಎಷ್ಟು ವರ್ಷದ ಗಿಡ ದೊಡ್ಡದಾಗಿರ್ಬೋದು, ಆ ಗಿಡ ಬಿದ್ದೋಗುತ್ತೆ. ಅದು ಅಂದರೆ ಕ್ರಾಪ್ ಕಡಿಮೆ ಆಗುತ್ತೆ, ಅದು ಗಿಡನೂ ಬಿದ್ದೋಗುತ್ತೆ. ಅದ್ರ ಸಲುವಾಗಿ ನಿಮಗೆ ಇದನ್ನು ಬ್ಯಾರಿಕ್ಸ್ ಹಂಟರ್ ಅಂತೇಳಿ ಇದನ್ನು ಒಂದು ಎಕರೆಗೆ ಒಂದೇ ಟ್ರ್ಯಾಪ್ ಇದು. ಇದು ಒಂದು ಎಕರೆಗೆ ಒಂದೇ ಟ್ರ್ಯಾಪ್ ಹಾಕೋದ್ರಿಂದ ನಿಮಗೆ ಇದರಲ್ಲಿ ಕೆಳಗಡೆ ನೀರು ಹಾಕಿ ಇದರಲ್ಲಿ ಒಂದು ಲ್ಯೂರ್ ಒಂದು ಫೆರ್ಮೋನ್ ಅಂತೇಳಿ ಕೊಡ್ತಾರೆ. ಆ ಫೆರ್ಮೋನ್ನ ಇಲ್ಲಿ ಬಿಸ್ಕೆಟಲ್ಲಿ ಮೇಲೆ ಇಡಬೇಕಾಗುತ್ತೆ. ಆಮೇಲೆ ಇದರಲ್ಲಿ ನೀರು ಹಾಕಿದ ಮೇಲೆ ಇದು ಖೈರೋಮೋನ್ ಅಂತಿರುತ್ತೆ. ಇದರಲ್ಲಿ ಎರಡು ಥರದ್ದು ಬರುತ್ತೆ, ಒಂದು ಖೈರೋಮೋನು ಮತ್ತು ಫೆರ್ಮೋನ್ ಅಂತೇಳಿ. ಈ ಫೆರ್ಮೋನ್ ಅನ್ನೋದನ್ನು ಬಿಸ್ಕೆಟ್ ಪ್ರಕಾರ ಹಾಕಿ ಮೇಲೆ ಇಡಬೇಕು. ಈ ಖೈರೋಮೋನ್ ಅನ್ನೋದನ್ನು ಪೌಡ್ರನ್ನ ನೀರಲ್ಲಿ ಮಿಕ್ಸ್ ಮಾಡಿ ಕೆಳಗಡೆ ಇಡಬೇಕು. ಒಂದು ಎಕರೆಗೆ ಒಂದು ಟ್ರ್ಯಾಪ್ ಕಟ್ಟೋದ್ರಿಂದ ನಿಮಗೆ ಈ ಥರದ ನೊಣ, ಈ ಥರದ ಹುಳ ನಿಮಗೆ ಕಂಟ್ರೋಲಲ್ಲಿ ಬರುತ್ತೆ ಸರ್ ನಿಮಗೆ. ಇದು ತೆಂಗಿನ ಮರ ಮಾತ್ರ.
ತೆಂಗಿನ ಮರಕ್ಕನ್ರಿ ಅದನ್ನ ಹೇಳ್ರಿ, ಅದನ್ನ
ಆಮೇಲೆ ಈ ತೆಂಗಿನ ಮರದಲ್ಲೇ ನಿಮಗೆ ರೆಡ್ ಫಾರ್ಮ್ ವಿವಿಲ್ ಅಂತೇಳಿ ಬರುತ್ತೆ. ಆ ರೆಡ್ ಫಾರ್ಮ್ ವಿವಿಲ್ ಕೂಡ ನಿಮಗೆ ಟ್ರ್ಯಾಪ್ ಬರುತ್ತೆ. ಅದಕ್ಕೂ ಸೇಮ್ ಲ್ಯೂರ್ ಇರುತ್ತೆ, ಸೇಮ್ ಬೇರೆ ಲ್ಯೂರ್ ಇರುತ್ತೆ. ಅದಕ್ಕೇನಂದರೆ ಕೆಳಗಡೆ ನೀರು ಹಾಕಿ ಶಾಂಪು ಹಾಕಿ ಅದನ್ನು ಎಕರೆಗೆ ಅದನ್ನು ಒಂದು ಕಟ್ಟಬೇಕಾಗುತ್ತೆ. ಇದು ಎರಡೂ ಪ್ರಾಬ್ಲಮಿಂದ ತೆಂಗಿನ ಗಿಡಗಳು ತುಂಬ ಲಾಸ್ ಆಗ್ತದೆ. ಅದ್ರ ಸಲುವಾಗಿ ಕೂಡ ನೀವು ಕಟ್ಬೋದು ಅದನ್ನು.
ಕಟ್ ಮಾಡಿರಿ. ರೈತ ಬಾಂಧವರೇ, ನೋಡಿದ್ರಲ್ಲ ಈ ಒಂದು barrix ಕಂಪ್ನಿಯಿಂದ ಒಂದು ಹೊಸ ವಿಧಾನ. ಈ ರೈತರು ಈ ಏನು ತೋಟಗಾರಿಕೆ ಬೆಳೆಗಳಲ್ಲಿ, ತರಕಾರಿ ಬೆಳೆಗಳಾಗಿರ್ಬೋದು, ಆ ಹಣ್ಣಿನ ಬೆಳೆಗಳಲ್ಲಿ ಕಾಡ್ತಿರ್ತಕ್ಕಂತಹ ನೊಣಗಳ ಒಂದು ಕೀಟ ಬಾಧೆಗಳನ್ನು ತಪ್ಪಿಸಲು ನೀವು ತಾವು ಸಾಕಷ್ಟು ನಾವು ಔಷಧ ಅಂಗಡಿಯಿಂದ ಸ್ಪ್ರೇ ಮಾಡ್ಬೋದು. ಇದರಿಂದ ನಮ್ಮ ಫಲವತ್ತಾದ ಭೂಮಿನೂ ಕ್ರಮೇಣ ಕೆಡುತ್ತೆ. ಮತ್ತು ಇನ್ನೊಂದು ಏನೈತಿಲ್ಲ ಅಂದ್ರೆ ಈ ಔಷಧವನ್ನು ಹೆಚ್ಚು ನಾವು ತಾವು ಬಳಸಿದಂಗಾಗತ್ತೆ. ಈ ಒಂದು ವಿಧಾನವನ್ನು ನಾವು ತಾವು ಬಳಸಿದ್ದ ಆದಲ್ಲಿ ಖರ್ಚನ್ನು ಕಡಿಮೆ ಮಾಡ್ಬೋದು ಮತ್ತು ಏನು ರಾಸಾಯನಿಕ ಕೊಡ್ತಿರಲ್ಲ ಅದನ್ನು ಕಡಿಮೆ ಮಾಡ್ಬೋದು. ಇದು ಆರ್ಗ್ಯಾನಿಕ್ ಪದ್ಧತಿ ಒಳಗೆ ತಾವು ಮಾಡ್ಕುವಂಥ ಪದ್ಧತಿ ಆಗಿರ್ತಿ. ಮತ್ತು ದಯವಿಟ್ಟು ಸರ್, ಈ ಒಂದು ವಿಧಾನ ಆಗಿರ್ಬೋದು, ಈ ಒಂದು ಮೆಟೀರಿಯಲ್ಸ್ ತಮ್ಮನ್ನು ಎಲ್ಲಿ ತೊಗೋಬೋದು, ಯಾವ್ಯಾವ ಜಿಲ್ಲಾದಾಗ ಸಿಗ್ತಾವು ಮತ್ತು ಅದನ್ನು ಸ್ವಲ್ಪ ಅದನ್ನು ವಿವರಣೆ ಹೇಳಿರಲ್ಲ ನಮ್ಮ ರೈತರಿಗೆ.
ಸರ್, ಇದು ಯಾವುದೇ ಜಿಲ್ಲೆನಲ್ಲಿ ಯಾವುದೇ ತಾಲೂಕಲ್ಲೂ ನಿಮ್ಮ ಹೋಬಳಿ ಪ್ಲೇಸಲ್ಲಿ ಸಹ ಸಿಗುತ್ತೆ. ಎಲ್ಲ ಗೊಬ್ಬರದ ಅಂಗಡಿಗಳಲ್ಲೂ ನಿಮ್ಗೆ ಇಲ್ಲಿ Bagalkot ಆಗಿದ್ನಪ್ಪ ಅಂದರೆ ನಿಮಗೆ ಜಾಕೀರ್ ಆಗ್ರೋ ಟ್ರೇಡರ್ಸ್ ಆಗಿರ್ಬೋದು, ಬಸವೇಶ್ವರ ಟ್ರೇಡರ್ಸ್ ಆಗಿರ್ಬೋದು, ಆಮೇಲೆ ನೇತ್ರಾವತಿ ಆಗಿರ್ಬೋದು ಇಲ್ಲಿ ಸಿಗುತ್ತೆ. ಮುದೋಳಲ್ಲಿ ಹಂದ್ರಾಳ್ ಕಡೆ ಸಿಗುತ್ತೆ, ಜಮಖಂಡಿಯಲ್ಲಿ CP Budiyal ಸಿಗುತ್ತೆ.
ನಿಮಗೆ ಹೊಸೂರಲ್ಲಿ ಪ್ರಭುದಿಗಂಬರೇಶ್ವರ, ಮಹಾಲಿಂಗಪುರದಲ್ಲಿ ತೃಪ್ತಿ ಆಗ್ರೋ ನೀಡ್ಸು, ಇಲ್ಲಿ ಎಲ್ಲ ಕಡೆ ಬೇರೆ ಡಿಸ್ಟಿಕ್ನಲ್ಲಿ ಕೂಡ ಪ್ರತಿಯೊಂದು ಜಿಲ್ಲೆಗಳನ್ನು ನೀವು ತಾಲೂಕಾ ಪ್ಲೇಸಲ್ಲಿರೋಂಥ ಗೊಬ್ಬರದ ಅಂಗಡಿಗಳಲ್ಲಿ ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನಿಮಗೆ ಪೆಸ್ಟಿಸೈಡ್ ಅಂಗಡಿ ಮಾಡ್ತಾರಲ್ಲ, ಆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಸರ್ ನಿಮಗೆ, ಅದರಲ್ಲೇನಿಲ್ಲ. ಸಿಟಿಯಿಂದ ಹಿಡಿದು ನಿಮಗೆ ಅಕಸ್ಮಾತ್ ಗೊತ್ತಾಗಿಲ್ಲ ಅಂದ್ರೂ ನೀವು ಇವ್ರ ನಂಬರ್ ನಿಮಗೆ ಹಾಕಿರ್ತೀವಿ ಕೆಳಗಡೆ, ಈ ನಂಬರಿಗೆ ಫೋನ್ ಮಾಡಿದ್ರಪ್ಪ ಅಂದರೆ ನಿಮ್ಗೆ ಇಲ್ಲೇ ಸಿಗೋಂಗೆ ನಾವು ವ್ಯವಸ್ಥೆ ಮಾಡಿಸ್ಕೊಡ್ತೀವಿ ನಿಮಗೆ.
ಧನ್ಯವಾದಗಳು ಸರ್, ನಮ್ಮ ರೈತ ಬಾಂಧವರಿಗೆ ಮಾಹಿತಿಯನ್ನು ಹೇಳಿಕೊಟ್ಟದಕ್ಕೆ ತಮ್ಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
Thank you sir, ಧನ್ಯವಾದ.
ನಮಸ್ಕಾರ.
ನಮ್ಮ ಊರು ಸೋನಿ ಸಮುದ್ರ. ನಮ್ಮ ಸೋನಿ ಸಮುದ್ರದಲ್ಲಿ ಜಗದೀಶ್ ಅಂತ ನಮ್ಮ ಹೆಸರು. ನಾವು ವರ್ಷಾದಿ ಮೆಣಸಿನ ಗಿಡ 20ರಿಂದ 30 ಎಕರೆ ತನಕ ಹಾಕ್ತಿದ್ವಿ. 30 ಎಕರೆ ತನಕ ಹಾಕ್ತಿದ್ರೆ ಫಸ್ಟ್ ಸ್ಟಾರ್ಟಿಂಗ್ ಹಾಕಿ ನಾಟಿ ಮಾಡಿ 25 ದಿನದಿಂದ ಮುದುರಿಗೆ ಸ್ಪ್ರೇ ಮಾಡ್ತಾನೆ ಇದ್ವಿ.
ಹಾಂ ಸರ್.
ಈ ಸಾರಿ ಕನಿಷ್ಠ ಅಂದ್ರೆ 45ರಿಂದ 50 ದಿನ ಆಗಿದೆ ನಾವು ನಾಟಿ ಮಾಡಿ.
ಹಾಂ ಹಾಂ
50 ದಿನ ಆದರೂ ಕೂಡ ಈ ಮುದುರಿಗೆ ಏನು ಸ್ಪ್ರೇ ಮಾಡಿಲ್ಲ.
ಮಾಡಿಲ್ಲ.
ಈ ಸ್ವೀಟ್ ಕಟ್ಟಿದ್ವಲ್ಲ, ಇದರಿಂದ ತುಂಬ ಉಪಯೋಗ ಆಗಿದೆ ಸರ್.
ಹಾಂ, ಉಪಯೋಗ ಆಗಿದೆ.
ಆಗಿದೆ ಸರ್.
Thanks sir. ಅಂದರೆ ನಿಮ್ಗೆ ಇದು ಮುದ್ರಿಗೆ ಹೊಡೆಯೋದನ್ನ ಔಷಧಿ ದುಡ್ಡು ಉಳ್ದಂಗೆ ನಿಮ್ಗೆ ಇದನ್ನ ಅದ್ರದ್ದು ಅಮೌಂಟ್.
ಮುದುರಿಗೆ ಬಳಸ್ತಕ್ಕಂಥದ್ದು ಎಲ್ಲ ಉಳ್ದಂಗೆ ಆಯ್ತು ಸರ್.
ಹಾಂ, ಅಂದರೆ ಈ 45 ದಿನದಲ್ಲಿ ಎಷ್ಟು ಸಲ ಸ್ಪ್ರೇ ಮಾಡ್ತಿದ್ರಿ ಸರ್ ನೀವು ಮುದ್ರಿಗೆ ಅಂತಾನೆ?
ಸರ್ ಕನಿಷ್ಠ ಅಂದ್ರೆ ನಾವು 18 days 10 ಡೇಸ್ಗೆ 8ರಿಂದ 10 ದಿನದ ಒಳಗಡೆ ಮುದುರಿಗೆ ಸ್ಪ್ರೇ ಮಾಡ್ಕೊಂತ ಹೋಗ್ತೀವಿ.
18 ಡೇಸ್ಗೆ. ಹಾಂ, ಮುದ್ರಿಗೆ ಸ್ಪ್ರೇ ಮಾಡ್ಕೊಂತೀರ. ಒಂದು 45 ದಿನ ಅಂದರೆ ನೀವು 2 ಸ್ಪ್ರೇಗಳು 3 ಸ್ಪ್ರೇಗಳು ಉಳ್ದಂಗೆ ಸರ್, ಉಳ್ದಂಗೆ ಅಲ್ಲ.
2-3 ಸ್ಪ್ರೇ ಉಳ್ದಾಯ್ತು ಉಳಿತಾಯ
ಓಕೆ ಸರ್, ಓಕೆ ಸರ್. ಬೇರೆ ಫಾರ್ಮರ್ಸಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್ ನೀವು? ಬೇರೆ ರೈತರಿಗೆ ಉಪಯೋಗ ಇದೆ.
ಸರ್. ಇದರಿಂದ ಉಪಯೋಗ ಇದೆ, ಮುದುರೆಲ್ಲ ಕಂಟ್ರೋಲ್ ಇದೆ. ತ್ರಿಪ್ಸ್ ಮೈಟ್ಸ್ ಅಂತಕ್ಕದ್ದು ಏನೈತೆ ಇವು ಅಂದರೆ 3 ಕಲರ್ಸ್ 3 ಕಲರ್ಸ್ ಹಾಕಿದ್ರೇ ಈಗ ಇದಕ್ಕೆ ಕುಂದಿರ್ತಕ್ಕಂಥವು ಇದಕ್ಕೆ ಕೊಡ್ತವೆ, ವೈಟಿಗೆ ಕುಂದಿರ್ತಕ್ಕಂಥವು ವೈಟಿಗೆ, ಎಲ್ಲ ಕುಂದಿರ್ತಕ್ಕಂಥವು ಎಲ್ಲ ಕುಂದಿರ್ತವೆ.
ಹ್ಞೂ ಹಾಂ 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 ಹಾಂ
ಅದರಲ್ಲಿಂದ ನನಗೇನು ನಮ್ಮ ಪ್ಲಾಟ್ನಲ್ಲಿ ಮಾತ್ರ ಚೆನ್ನಾಗಿದೆ ಸರ್, ಮುದುರಿಲ್ಲ.
ಓಕೆ ಸರ್. ಎಕರೆಗೆ ಎಷ್ಟು ಹಾಕಿದ್ರಿ ಸರ್ ನೀವು?
ಎಕರೆಗೆ ಬ್ಲೂ 10, ವೈಟ್ 10, ಯೆಲ್ಲೋ 10, 30 ಎಕರೆ 30 ಆಗಿದೆ ಸರ್.
ಹಾಂ ಹಾಂ ಎಲ್ಲ 3 10 10.
ಟ್ರಿಪ್ಸ್ ಅಂದ್ರೆ ಇನ್ನೂ ಬಂದಿಲ್ಲ ಅಲ್ಲ ಸರ್, ಈಗ ಬ್ಲ್ಯಾಕ್ ಟ್ರಿಪ್ಸ್ ಅಂತದ ಬಂದಿಲ್ಲ.
ಹಾಂ, ಬಂದಿಲ್ಲ. ಹಾಂ ಹಾಂ
ಅವು ಹೋದ ವರ್ಷ ಇತ್ತು, ಹೋದ ವರ್ಷ ಹಾಕಿದ್ರು ಕೂಡ ಅದೇನು ನಮಗೆ ಅಷ್ಟೊಂದು ರಿಸಲ್ಟ್ ಸಿಕ್ಕಿಲ್ಲ ಹೋದ ವರ್ಷ.
ಹಾಂ ಹಾಂ ಈ ಸರಿ ಸ್ಟಾರ್ಟಿಂಗಲ್ಲಿ ಹಾಕಿದ್ರಿ.
ಈ ಸಾರಿ ಇನ್ನು ಸ್ಟಾರ್ಟಿಂಗ್ನಲ್ಲೇ ಹಾಕಿದ್ವಿ.
ಹಾಂ,
ಇನ್ನು ಬ್ಲ್ಯಾಕ್ ಟ್ರಿಪ್ಸ್ ಅಂದರೆ ಹೋದ ವರ್ಷ ನಮಗೆ ಅಕ್ಟೋಬರ್ನಲ್ಲಿ ಬಂದಿತ್ತು, 10ನೇ ತಿಂಗಳಲ್ಲಿ.
ಬಂದಿಲ್ಲ. ಓಕೆ ಓಕೆ. ಈಗ ಇಲ್ಲ, ಅದರಿಂದ ಪ್ರಾಬ್ಲಮ್ ಇಲ್ಲ, ಟ್ರಿಪ್ಸ್ ಮಾತ್ರ ಕಂಟ್ರೋಲಲ್ಲಿದೆ.
ಈ ಸಾರಿ ಟ್ರಿಪ್ಸ್
ಓಕೆ ಸರ್, ಸರಿ ಸರ್.
ಮುದುರು ಬರ್ತಕ್ಕಂಥದ್ದು ಕಂಟ್ರೋಲಲ್ಲಿ.
ಹಾಂ.
ಮುದುರಿಗೆ ನಾವು ಏನು ಸ್ಪ್ರೇನೇ ಮಾಡಿಲ್ಲ ಇದುವರೆಗೆ.
Okay sir, thank you.